ಚೆನ್ನಾಗಿ ಎಳ್ಳು ಬೆಲ್ಲ ತಿಂದ್ರ, ಮಜಾ ಮಾಡಿದ್ರ? ಗಾಳಿಪಟ ಎಷ್ಟು ಜನ ಹತ್ಸಿದ್ರಿ? ಸೊ ಬನ್ನಿ, ನಿಮ್ಮ ಪಾರ್ಟ್ನರ್ ಏನ್ ಸೀಕ್ರೆಟ್ ಇದೆ, ಏನ್ ಅನ್ಕೊಂಡಿದ್ದಾರೆ, ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನೋಡೋಣ. I am not, I do not miss you ಅಂತೆ. ಸೊ ಅವ್ರು ನಿಮ್ಮನ್ನ ಮಿಸ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹ್ಮ್ ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಾರಂತೆ ನಿಮ್ ಬಗ್ಗೆ. I have no healthy boundaries ಅಂತ ಇದ್ದಾರೆ. ತುಂಬಾ ಹೆಲ್ದಿ ಬೌಂಡ್ರೀಸ್ ಇಲ್ವಂತೆ. I feel sorry for you, ನಿಮ್ ಬಗ್ಗೆ ಸಾರಿ ಫೀಲ್ ಮಾಡ್ತಾರಂತೆ. ಸೊ ಫೀಲ್ ಮಾಡ್ತಾ ಇಲ್ಲ ಅಂತಾನು ಹೇಳ್ತಾ ಇದ್ದಾರೆ, ನೀನಂದ್ರೆ ಇಷ್ಟ ಇಲ್ಲ ಅಂತಾನು ಹೇಳ್ತಾ ಇದ್ದಾರೆ, ನೀನ್ ಮಿಸ್ ಮಾಡ್ತಾ ಇಲ್ಲ ಅಂತಾನು ಹೇಳ್ತಿದ್ದಾರೆ. ಇದೆಲ್ಲದ್ರ ಜೊತೆ ಅವ್ರು ನಿಮ್ಮನ್ನು ಮಿಸ್ ಮಾಡ್ತಿದ್ದಾರೆ ಅನ್ನುವಂಥ ಕ್ಲಾರಿಟಿ ಕೂಡ ಇಲ್ಲಿ ಇದೆ. ಓಕೆ, ಸೊ ಎಸ್, ಪ್ರೀತಿ ಅಂದ್ರೆ ಭಯ ಆಗ್ತಾ ಇದೆ, ನಿನ್ನ ಪ್ರೀತಿ ಅಂದ್ರೆ ಹೆಚ್ಚು ಭಯ ಅಂತ ಹೇಳ್ತಿದ್ದಾರೆ. ತುಂಬಾ ಡೀಪ್ ಆಗಿ ನಿನ್ನ ಜೊತೆ ನಾನು ಪ್ರೇಮದಲ್ಲಿ ಬಿದ್ದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. I want to marry you, ನಿನ್ನನ್ನ ಮದುವೆ ಆಗುವಂಥ ಉದ್ದೇಶ ಇದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕಾಪಿ ಮಾಡ್ತಾ ಇದ್ದೀನಿ, ನೀನೇನ್ ಮಾಡ್ತೀಯೋ ಅದೇ ಮಾಡ್ತೀನಿ ಅನ್ನುವಂಥದ್ದು. ಜೊತೆಗೆ ಬ್ಯೂಟಿಫುಲ್ ಫೇಸ್ ಅಂತೆ ನಿಮ್ದು, ಅದು ಯಾವಾಗ್ಲೂ ಅವ್ರ ತಲೆಯಲ್ಲಿ ಸುತ್ತಾನೆ ಇರುತ್ತಂತೆ. ಅದು ನಿಮ್ಮ ಸೌಂದರ್ಯ ಅವ್ರ ಮೈಂಡಿಂದ ಹೋಗ್ತಾನೆ ಇಲ್ವಂತೆ. ಸೊ ಯಾರನ್ನೂ ನಿನ್ ಜೊತೆ ಕಂಪೇರ್ ಮಾಡೋಕ್ಕಾಗ್ತಾ ಇಲ್ಲ, ಮಾಡೋದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಿನ್ನನ್ನು ನಾನು ಉಪಯೋಗಿಸ್ಕೊಂಡ್ಬಿಟ್ಟೆ ಅಂತ ಕೂಡ ಹೇಳ್ತಿದ್ದಾರೆ. I wish would talk to me. So ನೀವು ಅವ್ರ ಜೊತೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರಿಗೆ ಅನ್ನಿಸ್ತಾ ಇದೆ. So I wish so I wish you would want to me. So ನಿಮಗೂ ಅವ್ರು ಬೇಕು ಅಂತ ಅನ್ಸಿದ್ರೆ ಚೆನ್ನಾಗಿರೋದಂತೆ. ಸೊ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಫ್ರೆಂಡ್ಸ್ ಹತ್ರ ಕೇಳಿ ತಿಳ್ಕೊಳ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅನ್ನುವಂಥದ್ದು ಇದೆ. ಸೊ ತುಂಬ ಹಾಡುಗಳ ಮುಖಾಂತರ ಅವ್ರಿಗೆ ನಿಮ್ಮ ನೆನಪು ಬರುತ್ತೆ ಅನ್ನುವಂಥದ್ದು ಇದೆ. Saved photos videos on my phone ಅಂತ ಇದೆ. ಸೊ ಅವರು ಫೋಟೋನ, ನಿಮ್ಮ ಒಂದಷ್ಟು ವಿಚಾರಗಳು ಇರುವಂಥದ್ದು, ವೈಯಕ್ತಿಕದಿರ್ಬೋದು ಅಥವಾ ಬೇರೆ ಯಾವುದೇ ಇರಬಹುದು, ಎಲ್ಲವನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಫೋನಲ್ಲಿ ಇದೆಯಂತೆ. ಸೊ ನಿಮ್ಗೇನಾದರೂ ಅದರಿಂದ ತೊಂದರೆ ಅಂದರೆ ಡಿಲೀಟ್ ಮಾಡಿಸ್ಕೊಂಬಿಡಿ, ನಿಮಗೆ ನೀವು ಡಿಸೈಡ್ ಮಾಡಿ. ಸೊ ಕೆಲವ್ರಿಗೆ ಅವರು ನಿಮ್ಮ ಶತ್ರು ಕೂಡ ಆಗಿರಬಹುದು, ನಿಮ್ಮ ಪಾರ್ಟ್ನರು.
ಜೊತೆಗೆ ನೀವೇ ಅವ್ರ ಹೃದಯ ಮುರಿದ್ರಿ ಅನ್ನುವಂಥದ್ದು ಕೂಡ ಇದೆ. ಫೋನ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಆದರೆ ಭಯ ಆಗತ್ತೆ ಅಂತ ಇದ್ದಾರೆ. ಸೊ ನೀನನ್ನು ಬಿಟ್ಬಿಡಕ್ಕಾಗೋದಿಲ್ಲ, ನಾನು ಬಿಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ಕೆಲವ್ರಿಗೆ ರಿವೆಂಜ್ ತಗೊಳ್ಳುವಂಥ ಮೂಡಲ್ಲಿ ಅವರು ಇದ್ದಾರೆ. ಸೊ ಕೆಲವ್ರಿಗೆ ಅವ್ರು ಮಾಡಿರುವಂಥ ಕೆಲಸದಿಂದ ಅವರಿಗೇನೆ ಪಶ್ಚಾತ್ತಾಪ ಆಗಿ ನಿಮಗೆ ಮುಖ ತೋರ್ಸಕ್ಕೆ ಒಂದು ನಾಚಿಕೆ ಬಂದ್ಬಿಟ್ಟಿದೆ ಅವರಿಗೆ. ಸೊ ಭಯನೂ ಕಾಡ್ತಾ ಇದೆ. ನೀವು ಅಂದರೆ ನೀವು ತುಂಬ ಸುಂದರವಾಗಿದ್ದೀರಾ, ನಿಮ್ಮ ಪರ್ಫ್ಯೂಮ್ ಸ್ಮೆಲ್ ಅವರಿಗೆ ತುಂಬ ನಿಮ್ಮ ನೆನಪನ್ನ ತರುತ್ತೆ ಅಂತ ಇದೆ. ಓಕೆ, ಸದ್ಯಕ್ಕೆ ಕೆಲವರು ಬೇರೆ ಅನದರ್ ರೊಮ್ಯಾಂಟಿಕ್ ರಿಲೇಶನ್ಶಿಪ್ಪಲ್ಲಿ ಇದ್ದಾರೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.